ಆದ್ರೂ ನೋಡು ಆಕಿ
ಅವೇ ಪ್ರೀತ್ಯಾಗ ಬೆಲೆ ಇಲ್ಲ ಅಂದ್ರು ದೋಸ್ತ್ಯಾಗ ಯಾವತ್ತು ಬೆಲೆ ಇರುತ್ತೆ.
ಈ ಅನುಭವ.
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ.
ಹಾ, ನಂಬ.
ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೋಡ.
ಹಾಯ್. ಈ ಮೇಕಪ್
ಎಡೆ ಎತ್ತದ ನಾಗರ ಹಾವು ನಂಬು.
ಹಾ, ನಂಬ.
ಆದ್ರೆ ನಗುವಂತ ಹುಡುಗ್ಯಾರ ನೋಟ ನಮ್ಮ.
Hi.
This is most danger persons.
ಅದಕ್ಕೇನಂತಿ, makeup ಮಾಡಕ್ ತಂದು ಕೊಡೋರು ಯಾರು? ನೀವ ಹೌದಲ್ಲ?
ಯಾರು ಹೇಳಿದಾರ?
ಹಾ.
ಸಾಧ್ಯನ ಇಲ್ಲ. ಏ, ನಿಮ್ ತಂಗಿಗೆ ಬಾ ಕನಕ್ಕ, ತಂಡಿ ಬಾಳ ಹೆಚ್ಚಿಗೆ.
ಹಾ. ಏ ಅವಿ ಬಾ.
ನಡಿ ನಮ್ಮ ಹೊಲಕ್ಕ.
ಆ, ಇಸ್ಕೋ, ನಡಿ.
ನಡಿ ನಮ್ಮ ಹೊಲಕ್ಕ, ಕಬ್ಬಿನ ಪಡಕ.
ನಡಿ.
ಹಲೋ ಹಲೋ ಅಕ್ಕ, ಯಾರು ಏನನ್ನತ್ತಾರ ನಿಂಗ?
ಅವಿ, ನಾವು ಮೇಕಪ್ ಮಾಡ್ಕೊಂಡು ಹುಡುಗ್ಯಾರ ಅಂತ. ಅವಿ, ಲಿಪ್ಟಿಕ್ಕಿನ ಮೇಲೆ ಗೊತ್ತೈತೆ ನಾವು.
ಲಿಪ್ಟಿಕ್ ಬೆಲೆ
ಹಾ, ಎಷ್ಟು ಗೊತ್ತಾ?
ಇಲ್ಲಿ ಬರ್ರಿ.
ಹಾ, ಬಾ. ಹಾ,
ಬರ್ರಿ, ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹಾಯ್.
ಇಷ್ಟು
ಒಲಿ ಸಣ್ಣಗ ಉರಿತಿದ್ರ ನಿಮ್ ಮುಂದ ಮಾಡಿ ಕೊಡ್ತಾರ್ರಿ ಅಕ್ಕರ. ಹೋದ ಮ್ಯಾಗ ಹಳಿ ಹಳಿ ಮಾಡ್ಕೋಬ್ಯಾಡ್ರಿ.
ಹಾಯ್.
100 ರೂಪಾಯಿದಾಗ 6 ಸಬ್ಕಾರ ಕೊಡ್ತಾರ್ರಿ.
ಹಾಯ್. ನಾವೆಲ್ಲ ಮಾಡೋದಾದ ನೀವು.
ಅವಿ.
ಹಾ.
ದುಡ್ಡು ತಿಂದ್ರಿ ಯಾರಪ್ಪಂದ ಏನೈತಿ?
ಯಾ ಓಯ್.
ಬಾಗಲಕೋಟೆ ನಮ್ಮದೈತಿ.
ಹಾಗಂತೇಳಿ ಹಾಗಂತೇಳಿ.
10 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಗೆ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಓಯ್, ಯಾಕೋ ಕಡಿಮೆ. ಓಯ್, ಇದು ಎಷ್ಟು ನೋಡಿಲಿ?
10 ರೂಪಾಯಿ.
500 ರೂಪಾಯಿ. ಮ್ವಾ. ನೋಡು, ಬ್ರ್ಯಾಂಡ್ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು. ಹಾ, ಇಸ್ಕೋ.
ಹನುಮಂತನ ಸಿಮಿಕೆಯವರು ಒಂದು ಗೀತೆಗೆ ಕಲಾಕಣಿಕ ಏನದ?
ಇದು 500 ರೂಪಾಯಿ, 500. Brand brand.
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಯಾವ್ಯಾವ್ದು?
ನನ್ನ ಪ್ರಕಾರ ಎರಡ ದೋಸ್ತ.
ಯಾವ್ಯಾವ್ದಪ್ಪ?
ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ಓಯ್, ನಾವೇನ್ ಮಾಡ
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಹಾ.
ನಿನಗೇನು ಗೊತ್ತಾ ಅವಿ? 10 ರೂಪಾಯಿ ಲಿಪ್ಟಿಕ್ ಹಚ್ಕೊಂಡು, 5 ರೂಪಾಯಿ ಪೌಡರ್ ಹಚ್ಕೊಂಡು ಓಣೆ ಪ್ಯಾಷನ್ ಮಾಡೋ ಹುಡುಗಿಯಾರಿಗೇನು ಗೊತ್ತೈತ್ರಿ ರೈತರ ಬೆಲೆ?
ನಾವೇ ಹೆತ್ತು ಹೊತ್ತು ಸಾಕ್ಲಿಲ್ಲ.
ರಂಗಪ್ಪನ ದೊಡ್ಡಮನಿ ಕಲಾಕಣಿಕ.
ತಾಡಿ ತಾಡಿ, ಒಂದ್ ಮಾತು ಹೇಳ್ತೀನಿ.
ಅಣ್ಣ, ದಯವಿಟ್ಟು ಯಾರು ನಡಿ ಬರ್ಬೇಡ್ರಿ.
ಯಾಕ?
ಮೂಡ್ ಹಾಳಾಗತ್ತ.
ನಾವೊಂದು ಮಾತು ಹೇಳ ನಿಂಗೆ. ನೋಡ, ನಮ್ಮ ಬಗ್ಗೆ ಅಷ್ಟು ಕೇವಲ ತಿಳ್ಕೊಬೇಡ. ಈ ಪ್ರಕೃತಿ ಸೌಂದರ್ಯ ಹೆಣ್ಣು. ಹಾ.
ಏ, ನೀ ಬಾವು ಅನ್ಸಿರ್ ಬಾವು ಕನಿಸ್ಬಿಟ್ಟು.
ಹಾ, ನೋಡಿಲ್ಲ, ತಗೋ. ಆಯಾರ ಬಂತ ನೋಡಿ, ಇಸ್ಕೋ.
ಒಂದು ಭೂಮಿ, ಭೂಮಿ ಒಂದು ಹೆಣ್ಣು, ಈ ಪ್ರಕೃತಿ ಒಂದು ಹೆಣ್ಣು.
ಎಸ್.
ಹೆಣ್ಣಿಲ್ದೆ ಯಾವ್ದು ಏನು ಇಲ್ಲ ಗೊತ್ತಾ?
ಬಾಯ್ಲೆ.
ನಿನಗ ಕೊಡ್ತೀನಿ ಗಪ್ಪು ಆಕಿನ. ಪಲ್ವಿ ನಿನಗ ಕೊಡ್ತೀನಿ ಗಪ್ಪು. ಏ ಅಣ್ಣ, ನಾನು ಬಿಡು. ಏ, ನಾ ಪಲ್ವಿ ಅಲ್ಲ ಬಿಡು. ಏ, ಪಲ್ವಿ ಕಳಿಸ್ತೀನಿ ಗಪ್ಪ. ಅಡಿ ಅಂತ ಮೈಕ್ ಕೊಡ್ರಿ.
ಸರ್, ದಯಮಾಡಿ ಕಾಣಿಕೆ ಕೊಡೋರು ಪರ್ಫಾರ್ಮೆನ್ಸ್ ಮುಗಿದ ಮೇಲೆ ಬರ್ರಿ. ದಯಮಾಡಿ ಹಿಂಗ್ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಬೇಡ್ರಿ ಪ್ಲೀಸ್.
ಹಾ, ಓಕೆ, thank you.
ಹೊಡಿ ಅಂತ ಗಪ್ಪ ಗಪ್ಪ.
ಹಾ, ಓಕೆ, thank you, ಧನ್ಯವಾದ ತಿಳಿಸ್ತೀನಿ. ನೋಡಿಲ್ಲ, ನಾ ಭೂಮಿ ಮೇಲೆ.
ಏ ಹುಲಿ, ಹೊಡಿ ಅಂತ 5 ನಿಮಿಷ ತಡಿಯೋ.
ಅಯ್ಯೋ ಅಯ್ಯೋ, ಕೊಟ್ಟು ಬಿಡಯ್ಯಪ್ಪ.
ಅಣ್ಣ, ಏನ್ ಹೊಡಿತೀವಿ ಹೊಡಿ, ನಿನ್ ತಿಂಡ್ಯಾರ ಎಟ್ಟೈತ್ ನೋಡ್ತೀನಿ ಗಪ್ಪ.
ಅಣ್ಣ, ಒಂದ್ ಒಂದ್ ಮಾತು ಹೇಳ್ತೀನಿ ಕೇಳ.
ಹೇಳ ಬೈ.
ಚಾರ್ಜರ್ ಇಲ್ಲ, ಫೋನ್ ಇಡಕ್ ಬರಲ್ಲ, ಮೇಕಪ್ ಇಲ್ಲ, ಹುಡುಗಿಯರ್ ನೋಡಕ್ ಬರಲ್ಲ.
ಹಾ.
ಅವ ಏನ್ ಹೇಳಿದ್ ನನಗಂತೂ ತಿಳಿದಿಲ್ಲ ಬೈ. ಬಟ್ ಲಾಸ್ಟಿಗೆ ಹೇಳಿ ತಿಳಿತು ಬೈ, ಮೇಕಪ್ ಇರ್ಲಾರ್ದ ಹುಡುಗಿಯಾರ ನೋಡಕ್ ಆಗಲ್ಲ ಅನ್ನೋದು.
ಯಾಕ? ತಡಿ, ನಾ ಒಂದು ಮಾತು ಹೇಳ್ತೀನಿ.
ಏನು, ಈ ಪ್ರಕೃತಿ ಒಂದು ಹೆಣ್ಣು.
ಎಸ್, ಈ ಭೂಮಿ ಒಂದು ಹೆಣ್ಣು. ನೋಡಿಲ್ಲ, ನಾವಿದ್ದಲ್ಲೇ ನೀವೆಲ್ಲ ನೆನಪಿಟ್ಕೋರಿ. ಆದ್ರ ಒಂದ್ ಮಾತು.
ನೀ ಹೇಳೋದು ಕರೆಕ್ಟ್ ಐತಿ ಬಾಯಿ.
ಇದು ಹಚ್ಚ ಹಸ್ರಾಗ್ಬೇಕು.
ಈ ಭೂಮಿ ತಾಯಿ ಒಂದು ಹೆಣ್ಣು, ಈ ಪ್ರಕೃತಿ ಒಂದು ಹೆಣ್ಣು.
ಎಸ್.
ಹಿಂಗಾಗಿ ಹೆಣ್ಣು ಹೆಚ್ಚು.
ಯಾವ ನಾವೇ ಹೆಚ್ಚು.
ಅಪ್ಪಿ, ನಿನ್ನ ಭೂಮಿ ತಾಯಿ ಪ್ರಕೃತಿ ಸೌಂದರ್ಯ ಹೆಚ್ಚಾಗ್ಬೇಕಂದ್ರ ಮ್ಯಾಗಿದ್ದ ನಮ್ಮ ಅಪ್ಪ ಮಳೆರ ಇಳದು ಬರಬೇಕು. ಅಂದಾಗ ಭೂಮಿಯಾಗ ನಿಮ್ಮ ಅವನ್ನ ಆಟ ನಡೀತಿ.
ತಡಿ, ನಾ ಒಂದ್ ಮಾತು ಹೇಳ್ತೀನಿ. ಇದಕ್ಕೆ ಏನಂತಾರ? ಹಾಯ್, ಸುಮ್ಕುಂದ್ರ.
ಹಲೋ, ಏನ್ ಗೊತ್ತಾ?
ಅಣ್ಣ.
ನಾವ್ ಹೆಂಗೆ ಹೆಚ್ಚದೀವಂತ ನಾನ್ ಕರೆಕ್ಟ್ ಆಗಿ ಹೇಳ್ತೀನಿ.
ಯಾಕೆ, ನಿಮ್ಮ ಅಕ್ಕ ಗೊತ್ತಿಲ್ಲನ?
ಏ ಅವಿ, ಹೇಳ, ನಾದಿನ ಹಿಂದ.
ನಿಮ್ಮ ಅಪ್ಪ ಶಿವಪ್ಪನ ಮೇಲ.
ನಮ್ಮ ಅಪ್ಪ ಶಿವಪ್ಪಲ್ಲ, ಕಳಕಪ್ಪ.
ಏಯ್!
ನಿಮ್ಮ ಅಪ್ಪ ಪರಮಾತ್ಮ ಮೇಲ.
ಪರಮಾತ್ಮ. ಪರಮಾತ್ಮ.
ನಮ್ ತಾಯಿ ಗಂಗಾ ತಾಯಿ ಕುಂತಾಳ ಗೊತ್ತಾ?
ವಿಚಾರ ಮಾಡ್ರ ಕೇಳು, ನಿಮಗ ಅರ್ಥ ಇಲ್ಲ.
ಹಾ.
ದೇವ್ರ ಅನಸ್ಕೊಳುವಂತ ಶಿವಪ್ಪನ ತಲೆ ಮ್ಯಾಗ ಗಂಗಾ ಕೂತ, ಗಂಗಾ ದೇವತೆ ಕೂತಾಳ, ಆಕೆ ಹೆಚ್ಚತ್ತಾಳಿಕಿ.
ಎಸ್.
ಹೌದು.
ಅಲ್ಲೇ ಗಂಗವನ ಮ್ಯಾಗ ಒಂದು 4 ಫೂಟ್ ಮ್ಯಾಕ ನೋಡ ಬಾಯಿ, ಚಂದಪ್ಪ ಮಾಮ ಅದಾನ.
ಅದೇ ಚಂದಪ್ಪ ಮಾವ ಮೇಲೆ ನಮ್ ತಾಯಿ ಗಂಗಾ ತಾಯಿ ಇಳಿದು ಬಂದಾಳ ಗೊತ್ತಾ?
ಇಳಿದು ಮಾವು ಅಂತ ಬರ್ತಾಳ ಕಪ್ಪ.
ತಡಿ.
ಹಾ, ಮತ್ತೆ?
ನೋಡ, ನಾ ಒಂದ್ ಮಾತು ಹೇಳ್ತೀನಿ. ಅದು ಹೆಚ್ಚಿಲ್ಲ, ನೀವೇ ಹೆಚ್ಚ. ಇದಕ್ಕ ಲಕ್ಷ್ಮಿ ಅಂತಾರ.
ಏಯ್, 50 ನೋಟ ಅಂತಾರ ಅದಕ್ಕ.
ಲಕ್ಷ್ಮಿ.
ಯಾರನ್ನಾರ ಹುಚ್ಚನ್ ಮಾಡಿ.
ಹಾ, ತಡಿ ತಡಿ. ನೋಡ, ಕಮಿಟಿ ಅವ್ರು ಮುಗಿದ ಮೇಲೆ ನಮ್ಗೇನ್ ಕೊಡ್ತಾರ?
ಚಾ ಕೊಡ್ತಾರ, ಬೆಂಕಿ ಬೈನಿ.
I, amount, ದುಡ್ಡು, ಲಕ್ಷ್ಮಿ, ಅದಕ್ಕೇನಂತಾರ?
ಪುಂಡ್ಲಿಕ್ಕನ್ನ ಫೋನ್ ಪೇ ಮಾಡ್ತಾನಂತಾನ.
ಹಾ? ಅದಕ್ಕೆ ಲಕ್ಷ್ಮಿ ಲಕ್ಷ್ಮಿ ಅಂತಾರ.
ಅಣ್ಣ, ವಿಚಾರ ಬರೋಬ್ಬರೈತಿ. ಆದ್ರೆ ಹೇಳಾಕ್ ಬರೋಲ್ಲ ಅಟ್ಟ. ರೊಕ್ಕಕ್ಕ ಲಕ್ಷ್ಮಿ ಅಂತಾರ ವಿನಃ ಯಾವತ್ತು ನಾರಾಯಣ ಅನ್ನಂಗಿಲ್ಲ ಅಂತ ವಿಚಾರ. ಹೌದಿಲ್ಲ?
ಯಾ.
ಈ ಕರ್ನಾಟಕದಾಗಾಲಿ, ಭಾರತದೊಳಗಾಲಿ, ಬಾಗಲಕೋಟೆಗಾಲಿ, ಮುಚಗಂಡೆಗಾಲಿ, ಈ ಲಕ್ಷ್ಮಣ್ ಆಟ ನಡಿಬೇಕಂದ್ರ ಈ ಲಕ್ಷ್ಮಣದ್ರಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು.
ಅವಿ.
ಅಂದಾಗ ನಿಮ್ಮ ಅವ್ವನ ಆಟ ನಡಿತೈತಿ.
ಹೌದಾ? ನಾವು 9 ತಿಂಗಳು ಹೊಟ್ಟೆಗೆ ಇಟ್ಕೊಂಡು ಹೆತ್ತು ಹೊತ್ತು ಸಾಕಿ ಸಲುವಿ. ಯಾರು ಮಾಡ್ದವ್ರು ಗೊತ್ತಾ? ಒಂದು ಹೆಣ್ಣು ಗೊತ್ತಾ?
ಗಪ್ಪ, ಅಳಬೇಡ ಗಪ್ಪ.
ಮತ್ತೆ?
ಸೋತೀನಂತ ಅಳಬೇಡ ಗಪ್ಪ.
ಯಾರ?
ನೀ.
ಮೀಸ್ ಮಣ್ಣಾದ್ರೂ ಸೋಲು ಮಗ ಅಲ್ಲ. ಮೊದಲ ಬಾಗಲಕೋಟೆಗೆ ಬೆಳೆದೇನೆ ಅವೇ ನಾನು.
ಹಾ, ಹೇಳ.
ಹಾ.
ಹೆತ್ತು ಹೊತ್ತು ಸಾಕಿ ಹೊಟ್ಟೆಗೆ ಇಟ್ಕೊಂಡು
ಅಣ್ಣ, ಒಪ್ಪುವಂತ ಮಾತು. ಒಂದ್ಸರಿ ಜೋರ ಚಪ್ಪಾಳೆ ಬರ್ರಿ ಲಕ್ಷ್ಮಿ.
ಹಾ, ತಡಿ, ಬೇಡ.
ಜೋರ ಚಪ್ಪಾಳೆ ಬೈ.
ನಮ್ಮ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಚಪ್ಪಾಳೆ.
ನಿಮ್ಮ ಹೆಣ್ಮಕ್ಳು ಕರೆ ಮಾಡಿರೋ ಚಂದಾದಾರರು ಸುಚಾಪ್ ಆಗಿದ್ದಾರೆ.
ಅಕ್ಕ, ನಾ ನಿಮ್ ಪರವಾಗಿ ಮಾತಾಡತ್ತೀನಿ, ಚಪ್ಪಾಳೆ ಹೊಡಿಬೇಕು ಜೋರಾಗಿ.
ಏನು ಚಪ್ಪಾಳೆ ಹೊಡಿತೆ ಅವಿ? ತಂಡಿ ಹೆಚ್ಚಾಗಿ ಕೈ ಹಿಂಗಾಗ್ಯಾವ.
ಇನ್ನೊಂದೇನ್ ಗೊತ್ತಾ? ಬಗಲಾ ಕುದುರ್ಸ್ಕೊಂಡು ನಾವು ಮುಂದಿನ ಜಗತ್ತು ತೋರಿಸ್ತೀವಿ ಗೊತ್ತಾ?
ಅಣ್ಣ, ಕೇಳೋದು ಬರಬ್ಬರಿ ಐತಿ.
ಶಾಂತಿ ಪ್ಯಾಟಿ.
ಗಪ್. ನಿನ್ನ ಹಡದಾಕಿ ಒಂದು ಹೆಣ್ಣು, 9 ತಿಂಗಳ ಹೆತ್ತು ಹೊತ್ತು ಸಾಕಿ ಪಾಲನೆ ಪೋಲನೆ ಮಾಡಿ ಸಾಕಿದಾಕಿ ಒಂದು ಹೆಣ್ಣು, ಜಗದಾಗ ಹೆಣ್ಣು ಹೆಚ್ಚು ಹತ್ತಿ ಹೇಳ್ತಾಳಾಕಿ.
ಹೌದು.
ನಮ್ಮ ಅಪ್ಪಿಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ?
ಅವಿ.
ನೀ ಯಾರ ಎಲ್ಲಿ ಬರ್ತಿದ್ದೆ?
ಹೌದು ಅವಿ. ಪಾಪ
ನೀ ಯಾರ ಎಲ್ಲಿ ಬರ್ತಿದ್ದೆ ಜ್ಯೋತಿ?
ಅವಿ, ಪಾಪ ಇಲ್ಲಂದ್ರೆ ಹೆಂಗ್ ಬರ್ತಿದ್ವಿ? ವಿಚಾರ ಮಾಡಿ ಮಾತಾಡುದು.
ಅಪ್ಪಿ, ಮೀಸಿರುದ ತಿಕ್ಕಾಕ, ಹೋರಿಗೆ ಕೊಂಬಿರುದ ಗುಮ್ಮಾಕ.
ಹೆಣ್ಣು ಅವಿ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಹೆಮ್ಮಾರಿ.
ಅವಿ, ನೀ ಮಾರಿ ತೋರ್ಸಬೇಡಗಪ್ಪ, ನೀ ಹೋಗೇ ಬಿಡ್ನಿ. ಒಂದ್ ಮಾತು ಹೇಳ್ತೀನಿ ಇತ್ತಿತ್ಲಾಗ ನಮ್ಮ ಅಕ್ಕ ತಂಗಿಯರಿಗೆ.
ಹಾ, ಹೇಳ.
ಎಲ್ಲರೂ ನೌಕರಿದಾರನ ಮದುವೆ ಅಂತೀರಿ.
ನಮ್ಮ ತಂಗಿಗೆ ನೌಕರಿದವಂಗ ಕೊಡ್ತೀನಿ.
ಹೌದು, ಎಸ್, 2 ಲಕ್ಷ ಪಗಾರರು.
ಅವಿ, ನನಗೂ ನೌಕರಿದವನ ಅದಾನ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು.
ಆಹಾ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು. ಆದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆ ಮುಚ್ಚಗಂಡಿ ಹುಡುಗರಂಗ ಗಿಚ್ಚಿರಾಕ ಸಾಧ್ಯನ ಇಲ್ಲ. Congratulation bro.
ಅಕ್ಕ.
ಏ ಗಪ್ಪ, ಇಲ್ಲೇ ಬಾಳ ತತ್ ನಾ ಅಬ್ಸರ್ವ್ ಮಾಡಾಕ.
ಶ್ರೀರಮಣ ಗೋವಿಂದ.
ಈ ಮುದುಕಿ, ಏ ಈ ಮುದುಕಿ ನಕ್ಕುನು ನಗವಳ್ಳು.
ನಮ್ಮವ್ವ ಆಕಿ.
ಕಣ್ಣನ್ನು ಪಿರ್ಕೋಸಾಳ.
ನಮ್ಮವ್ವ.
ನೋಡಿಲ್ಲ.
ನಮ್ಮವ್ವ ಆಕಿ, ನಮ್ಮವ್ವ.
ನಿಮ್ಮವ್ವ?
ಹಾ, ಮಮ್ಮಿ. ಅಳಿಯ, ಅಳಿಯ.
ಆಕ್ಯಾರ?
ಮಮ್ಮಿ.
ನಾ?
ಅಳಿಯ, ಅವ್ವ, ಅಪ್ಪ. ಏ, ಗೆ, ಗೆ.
ಬಾಗಲಕೋಟೆಗೂ ಮುದುಕಿಲ್ಲವರ. ನಿಮ್ಮ ತಂಗಿ ಇಲ್ಲ ನೌಕರಿದವನು ಮದುವೆ ಅಕ್ಕಳಂತ ಒಂದ್ ಮಾತು ಹೇಳ್ತೀನಿ, ನೆನಪಿಟ್ಕೊಂಬಿಡ್ರಿ.
ಹಾ, ಹೇಳ.
ಏ ಬಿ, ಬಾಯ್ಲಿ.
ಏ ಬಾವಿ ನೋಕ್.
ನೀ ಗಪ್. ನೀ ನೌಕರಿದವನ್ನ ಮದುವೆ ಆಗ.
ಹೌದು.
2 ಲಕ್ಷ ಪಗಾರ ಇದ್ದವನ್ನ ಮದುವೆ ಆಗ.
ಹೌದು.
ನನಗೇನು ಬೇಜಾರಿಲ್ಲ. ತಂದೆ ತಾಯಿಗೆ ಅಪ್ಪಗೆ ಹುಟ್ಟಿದ ಮಗಳಾದ್ರೆ ನೀವು ಇಬ್ರು ರೈತರು ಬೆಳೆದಿದ್ದ ಅನ್ನ ಒಟ್ಟ ಉಣ್ಬೇಡ್ರಿ. ಬರೋಬರಿತಲ್ಲೋಣ?
ಅಕ್ಕ, ನಾವೇನ್ ಪುಕ್ಸಟ್ ತೋತೀವೇನ್? ರೊಕ್ಕ ಕೊಡಂಗಿಲ್ಲೇನು?
ಅದಾರ.
ಅಲ್ಲೇ ತಿಳ್ಕ ಏ ಬೇಬಿ. ನಿನ್ನ ಗಂಡ 2 ಲಕ್ಷ ಅಲ್ಲ, 10 ಲಕ್ಷ ಅಲ್ಲ, ಮನೆ ತುಂಬ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಇದ್ರು ರೊಕ್ಕ ಕೊಟ್ರು ಕೊಂಡ್ಕೊಂಡು ತಿನ್ಬೇಕಂದ್ರ ರೈತರು ಬೆಳೆದಿದ್ದ ಅನ್ನ ತಿಂದ ಬದುಕಿತಿರ ವಿನಃ ಮಣ್ಣು ತಿಂದ ಬದುಕಂಗಿಲ್ಲ.
ಇದ್ರು.
ಮೊನ್ನೆ ಬರ್ರೆ ಬಾಗಲಕೋಟೆ ಅಲ್ಲ, ಗುರ್ಲಾಪುರ ಕ್ರಾಸ್ ಬಾಗಲಕೋಟೆ ಮುದಳದಾಗ ಗುಡಿಗಿದ್ರೆ ಇಡೀ ದಿಲ್ಲಿ ಕರ್ನಾಟಕ ಗಡ ಗಡ ನಡಿಗ್ಯಾವ. ರೈತರ ತಾಕತ್ ನಿನಗೇನು ಗೊತ್ತ? ರೈತರ ಮಕ್ಕಳಿಗೆ ಗೊತ್ತದು.
ಹಲೋ, ನಾವು
ಮಕ ನೋಡಿ ಆಡೋ ತೂತು ಡಾಬರಿ ಆಗ್ಯಾವ.
ನಾವು ರೈತರ ಮಕ್ಕಳೇ ಅದೀವಿ, ನಾವು ಎಲ್ಲ ಹೊಲ್ದಾಗ
ಹಾ, ಅವಿ.
ಶೇಗಪ್ಪ.
ಹೌದು.
ಅವಿ ಯಾವ ಲಕ್ಕ ಸತ್ತಗದೀನಿ?
ಅವಿ ತೊಗರಿ ತೊಗರಿ.
ತೊಗರಿ.
ಯಾ ತೋರಿಪ್ಪ ತೋರಿ, ಬರ್ರಿ ಬರ್ರಿ, 10 ರೂಪಾಯಿಗೆ ಒಂದ್, 10 ರೂಪಾಯಿಗೆ ಒಂದ್ ಬರ್ರಿ.
ಏಯ್!
ಬರ್ರಿ.
ನಾವು ತೊಗರಿ ಹೊಲ್ದಾಗ
ನೀ ಈ ಆಟದ ನೀ ಇಲ್ಲ ಪಲ್ಲವಕ್ಕ ಗಪ್ಪ. 10 ರೂಪಾಯಿಗೆ ಒಂದ್ ಬರ್ರಿ, 10 ರೂಪಾಯಿಗೆ ಒಂದ್ ಬರ್ರಿ.
ಏ, ಏನದು?
ತಗೋರಿ ತಗೋರಿ ತಗೋರಿ.
ಹಾಯ್.
ನಾನು ತೊಗರಿನ ಅಂದಿನ ಬೇ.
ಅಕ್ಕ.
ಅವ ನೋಡಿ ಬಾಯ್ ತಗೊಂಡ್ ಕ್ವಾರಿ ಕ್ವಾರಿ ಕ್ವಾರಿ.
ಸಿಂಗ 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 ಬಾಯ್.
ಎಟ್ಟು ಬರಿಗೆಟ್ಟು ಬೈ ನೀ.
ನಾವು ಹುಲ್ಲು ಕಿತ್ತೀವಿ ಹೊಲ್ದಾಗಿಂದು, ಸದಿ ತೆಗ್ದೀವಿ.
ನಾವು ಕಳೆ ತೆಗ್ದೀವಿ.
ನಮ್ಮ ಬಾಗಲಕೋಟೆಗೆ ಫೇಮಸ್ ಏನ್ ಬೆಳಿತಾರ?
ಇದು ಸೊನ್ನೆ ಮಾಡ್ರಿ, ಸೊನ್ನೆ ಮಾಡ್ರಿ.
ಅಪ್ಪ.
ಅಲ್ಲಿ ನೋಡು, ಇವ್ ನೋಡಿ ಎಷ್ಟು ಹೊಟ್ಟೆ ಕಿಚ್ಚದಾವ್. ನಾವು ಹೇಳೋದಿಲ್ಲ, ನಮ್ಮನ್ನ ಕೇಳಬೇಡ.
ಅಕ್ಕ, ನೀ ಹೇಳು.
ಅಕ್ಕ ನೀ ಹೇಳ, ಅಕ್ಕ ಹೊಲಕ್ಕೆ ಹೋಗೇ ಇಲ್ಲ. ಅಕ್ಕ ಎಲ್ಲಿ ಹೋಗೇ ಇಲ್ಲ, ಅಕ್ಕ ಮನೆ ಬಿಟ್ಟು.
ಅಣ್ಣ.
ಗೊಂಜಾಳ.
ಅಣ್ಣ, ನೀ ಹೇಳು ಏನು?
ಗೊಂಜಾಳ ಗೊಂಜಾಳ.
ಅಲ್ಲಿ ಹಣ್ಣು ತೋರಿಸ್ತಾನ, ಯಾಪಲ್ ಯಾಪಲ್ ಅತ್ತ.
ಯಾಪಲ್ ಕಾಶ್ಮೀರ ಒಳಗ್ ಬೆಳಿತಾವು.
ಏನು?
Apple apple.
ನಿನಗದ ರೈತರ ತಾಕತ್ ಗೊತ್ತಿಲ್ಲ. ಕಾಶ್ಮೀರದಾಗ ಅಟ್ಟಲ್ಲ, ಮನಸ್ಸು ಮಾಡಿದ್ರೆ ಮುಚ್ಕಂಡಿರನ್ನು ಗುಡದಾಗ ಬೆಳೆಯೋಟ ತಾಕತ್ ರೈತರಿಗೈತೆ ಅವಿ.
ಇಲ್ಲಿ ಮೋಸ್ಟ್ಲಿ ಮೆಕ್ಕಿತನಿ.
ಹಾ, ಜೋಳ, ಮೆಕ್ಕೆಜೋಳ. ಗೊಂಜಾಳ.
ಕಬ್ಬಿಣ ಪಡಾನಿ.
ಓಯ್!
ಹಾ, ಓಕೆ, thank you.
Okay, ಧನ್ಯವಾದಗಳು. ಅಪೇಕ್ಷೆ ಮೇರೆಗೆ ಒಂದು ಗೀತೆ ಸೌಂಡ್.